ಎಲ್ರಿಗೂ ನಮಸ್ಕಾರ. ಇದು ವರ್ಷದ ಕೊನೆಯ ಹುಣ್ಣಿಮೆ. ಈ ಹುಣ್ಣಿಮೆಯಲ್ಲಿ ಕೆಲವೊಂದು ಉಪಾಯಗಳನ್ನು ನಾವು ಮಾಡೋದ್ರಿಂದ ನಮ್ಮ ಸಾಕಷ್ಟು ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೋಬಹುದು. ಮೊದಲಿಗೆ ನಾವು ಗಂಡ ಹೆಂಡತಿ ಸಂಬಂಧ ಸದಾ ಚೆನ್ನಾಗಿರಬೇಕು, ನಮ್ಮ ಬಾಂಡಿಂಗ್ ಚೆನ್ನಾಗಿರಬೇಕು ಅಂದರೆ ಗಂಡ ಹೆಂಡತಿ ಇಬ್ಬರು ಸೇರಿ ಚಂದ್ರನಿಗೆ ರಾತ್ರಿ ಹೊತ್ತು ಹಾಲಿನ ಅರ್ಘ್ಯನ ಕೊಡಬೇಕು. ಮತ್ತು ಒಂದು 5 ನಿಮಿಷ ಹುಣ್ಣಿಮೆ ಬೆಳಕಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರಿಗೆ ಬೆಲ್ಲವನ್ನು ತಿನ್ನಿಸ್ಬೇಕು. ಇದರಿಂದ ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರುತ್ತೆ, ತುಂಬ ಹೊಂದಾಣಿಕೆಯಿಂದ ಸಂತೋಷವಾಗಿ ಇರ್ತೀವಿ. ಹಾಗೆ ಎರಡನೇದು, ತುಂಬ ಹಣಕಾಸಿನ ಸಮಸ್ಯೆಯಲ್ಲಿ ನಾವು ಬಳಲ್ತಾ ಇರ್ತೀವಿ, ಕಷ್ಟದಲ್ಲಿರ್ತೀವಿ. ಪ್ರತಿ ಹುಣ್ಣಿಮೆಯಂದು ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ಶಿವಪುರಾಣ ಮತ್ತು ಶಿವ ಚಾಲೀಸನ ಹಾಗೆ ಓಂ ನಮಃ ಶಿವಾಯನ ಪಠಿಸೋದ್ರಿಂದ ನಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ಹಂತ ಹಂತವಾಗಿ ಬಗೆಹರಿಯುತ್ತೆ. ಇದನ್ನು ಪ್ರತಿ ಹುಣ್ಣಿಮೆಗೂ ಕೂಡ ನಾವು ಇದನ್ನು ಅಳವಡಿಸ್ಕೊಂಡು ಮಾಡ್ತಾ ಹೋಗ್ಬೋದು. ಮತ್ತು ಮೂರನೇದು, ಚಂದ್ರನ ಹುಣ್ಣಿಮೆ ಬೆಳಕಿನಲ್ಲಿ ನೀರನ್ನಿಟ್ಟು ಆ ನೀರಿನಲ್ಲಿ ನಾವು ಚಂದ್ರನ ಬಿಂಬ ನೋಡಿ ಆ ನೀರನ್ನು ರಾತ್ರಿಯೆಲ್ಲ ಹಾಗೆ ಇಟ್ಟು ಬೆಳಿಗ್ಗೆ ನಾವು ಅದರಿಂದ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರೋ ಎಲ್ಲ ಆರೋಗ್ಯ ಸಮಸ್ಯೆಗಳು ಬಗೆಹರಿತಾ ಹೋಗುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ಮತ್ತು ನಾಲ್ಕನೇದು, ಹುಣ್ಣಿಮೆ ಬೆಳಕಲ್ಲಿ ಚಂದ್ರನನ್ನು ಒಂದು ಸ್ವಲ್ಪ ಹೊತ್ತು ನೋಡ್ತಾನೆ ಇರಬೇಕು. ಇದರಿಂದ ಕಣ್ಣಿನ ತೇಜಸ್ಸು ಕೂಡ ಹೆಚ್ಚಾಗುತ್ತೆ. ಮತ್ತು ಮಾನಸಿಕವಾಗಿ ನಾವು ತುಂಬ ಸ್ಟ್ರಾಂಗ್ ಆಗ್ತೀವಿ. ಯಾಕಂದರೆ ಚಂದ್ರ ಮನೋಬಲ ಕೊಡುವಂಥವನು. ಹಾಗಾಗಿ ನಾವು ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀವಿ. ಮತ್ತು ಐದನೇದು, ಚಂದ್ರನಿಗೆ ಸಂಬಂಧಪಟ್ಟ ರತ್ನ ಯಾವುದು? ಓಪಲ್ಲು ಮತ್ತು ಚಂದ್ರಕಾಂತ ಮಣಿ. ಯಾರು ಇದನ್ನು ಧರಿಸಿರ್ತಾರೋ ಅವರು ಅದನ್ನು ಹಾಲಲ್ಲಿ ತೊಳೆದು ಹುಣ್ಣಿಮೆ ಬೆಳಕಲ್ಲಿ ಒಂದು ಗಂಟೆ ಇಟ್ಟು ನಂತರ ಅದನ್ನು ಧರಿಸ್ಬೇಕು. ಇದರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಕೂಡ ಸಿಗುತ್ತೆ. ಹಾಗೆ ಆರನೇದು, ಹುಣ್ಣಿಮೆ ದಿನ ಮಹಾಲಕ್ಷ್ಮಿಗೆ ನಾವು ಸುಗಂಧಭರಿತವಾದ ಊದ್ಬತ್ತಿ ಧೂಪನ ಬೆಳಗೋದ್ರಿಂದ ಮತ್ತು ಅವಳಿಗೆ ಪರ್ಫ್ಯೂಮ್ ಹಚ್ಚೋದ್ರಿಂದ ಕೂಡ ಮಹಾಲಕ್ಷ್ಮಿ ಸದಾ ನಮ್ಮ ಜೊತೆ ನೆಲೆಸಿರ್ತಾಳೆ. ಹಾಗೆ ಹಣಕಾಸಿನ ಸಮಸ್ಯೆ ಕೂಡ ಬರೋದಿಲ್ಲ.